ಲೈಕ್ ಎಂತ ಗೊತ್ತುಂಟಾ ಎಂತ ಗೊತ್ತುಂಟಾ ಗಾಯ್ಸ್ ಅನ್ನೋದ್ರ ಮೂಲಕ ನಮ್ಮ ಬಿಗ್ ಬಾಸ್ ಅಲ್ಲಿ ಈ ವಾರ ಮನೆಗೆ ಹೋಗ್ತಕ್ಕಂತ ಕಂಟೆಸ್ಟೆಂಟ್ ಯಾರು ಅಂತ ಗೊತ್ತಾ? ಬಿಗ್ ಬಾಸ್ ಅಲ್ಲಿ ಸತೀಶ್ ಅವ್ರನ್ನ ಆಚೆ ಹೋದ್ರು, ಆದ್ರೆ ಮನೆಗೆ ಹೋಗ್ತಕ್ಕಂತ ಇನ್ನೊಬ್ಬ ಕಂಟೆಸ್ಟೆಂಟ್ ಯಾರು? ಬಿಗ್ ಬಾಸ್ ಮನೇಲಿ ಏನೇನೆಲ್ಲ ನಡೀತಾ ಇದೆ? ಅಶ್ವಿನಿ ಗೌಡ ಅವ್ರು ಇಷ್ಟ ಆಗಿದಾರಾ? ಮನ್ಸ್ ಮುಟ್ಕೊಂಡು ಹೇಳಿ, ನಿಜ ಹೇಳಿ, ಅಶ್ವಿನಿ ಗೌಡ ಇಷ್ಟ ಆಗಿದಾರಾ? ಮತ್ ಯಾಕ್ರಿ ಭಯ? ಹಾ, ರಕ್ಷಿತಾ ಶೆಟ್ಟಿ ವರ್ಸಸ್ ಅಶ್ವಿನಿ ಗೌಡ, ಇದ್ರ ಮಧ್ಯೆ ಸೆಂಟ್ರಲ್ ಕಡ್ಡಿ ಆಳಿಸ್ತೆ. ವೈಲ್ಡ್ ಕಾರ್ಡ್ ಅಲ್ಲಿ ಯಾರು ಬರ್ತಿದಾರಂತೆ. ಅಬ್ಬಬ್ಬಬ್ಬಬ್ಬ, ಅವ್ರು ಯಾರ್ಯಾರೋ ಗೊತ್ತಿಲ್ಲ, ನೋಡ್ಬೇಕಾಗತ್ತೆ. ಹಾಗಾದ್ರೆ ಬಿಗ್ ಬಾಸ್ ಅಲ್ಲಿ first finale, first grand finale ಹೆಂಗೆಲ್ಲ ಇರುತ್ತೆ? ಜಾನ್ವಿ ವರ್ಸಸ್ ರಕ್ಷಿತಾ ಶೆಟ್ಟಿ, ಇದ್ರ ಮಧ್ಯೆ ಸೆಂಟ್ರಲ್ ಯಾಕೆ ಕಡ್ಡಿ ಆಡ್ಸಕ್ ಬಂದ್ರು ಅಶ್ವಿನಿ ಗೌಡ? ಏನಿದು ಜಟಾಪಟಿ? ಇವರಿಬ್ಬರ ಮಧ್ಯೆ ಏನ್ ಜಗಳ ನಡೀತಾ ಇದೆ? ಸಾರಿ ಸಾರಿ ಮೂರ್ ಜನದ ಮಧ್ಯೆ ಏನ್ ಜಗಳ ನಡೀತಾ ಇದೆ? ಬಿಗ್ ಬಾಸ್ ಮನೇಲಿ ದೊಂಬರಾಟ ನಡೀತಾ ಇದೆ. ಪ್ರೆಸ್ ಮೀಟ್ ಎಲ್ಲ ಕರೆದ್ಬಿಟ್ಟವ್ರೆ, ಹೊರಗಡೆಯಿಂದ ಪ್ರೆಸ್ ಹೋಗಕ್ಕಾಗಲ್ವಲ್ಲ, ಅದಕ್ಕೆ ಬಂದ್ಬಿಟ್ಟವ್ರು ಪ್ರೆಸ್ ಅವರು. ಒಟ್ನಲ್ಲಿ ಬಿಗ್ ಬಾಸ್ ಅಲ್ಲಿ ಧ್ವಂಸ ಆಗ್ತಾ ಇದೆ. ಟ್ವಿಸ್ಟ್ ಅಲ್ಲ, ಡಬಲ್ ಟ್ವಿಸ್ಟ್ ಇನ್ ಮುಂದಿದೆ ಮಾರಿ ಹಬ್ಬ. ಹಾಯ್ ನಮಸ್ತೆ ಎಲ್ಲರಿಗೂ, ನಾನು ನಿಮ್ಮ ರಘುವರಿ, ಆರ್ ವಿ ಕೆ ಸ್ಟುಡಿಯೋಸ್ಗೆ ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತ ಸುಸ್ವಾಗತ. ದಯವಿಟ್ಟು ಕ್ಷಮಿಸಿ, ಐದು ದಿನಗಳಿಂದ ನಾನು ಯಾವುದೇ ರೀತಿ ಅಪ್ಡೇಟ್ಸ್ ಕೊಡಕ್ಕಾಗಿರ್ಲಿಲ್ಲ, because ನಾನು ಹೋದಂತ ಒಂದು ಪ್ರದೇಶದಲ್ಲಿ ನೆಟ್ವರ್ಕ್ ಇಶ್ಯೂಸ್ ಇತ್ತು, ಅದಕ್ಕೋಸ್ಕರ ದಯವಿಟ್ಟು ಕ್ಷಮಿಸಿ. ಬನ್ನಿ ಹಾಗಾದ್ರೆ ತಡ ಮಾಡದೆ ವಿಚಾರಕ್ಕೆ ಬಂದ್ಬಿಡ್ತೀನಿ. ನನಗೆ ಬಂದಿರತಕ್ಕಂಥ ಬಿಗ್ ಬಾಸ್ ಅಪ್ಡೇಟ್ಸ್ಗಳು ಏನೇನು, ಒಂದಷ್ಟು ಅಪ್ಡೇಟ್ಸ್ಗಳನ್ನ ಕಲೆಕ್ಟ್ ಮಾಡ್ಕೊಂಡು ಬಂದಿದ್ದೀನಿ. ಆ ಒಂದಷ್ಟು ಅಪ್ಡೇಟ್ಸ್ಗಳನ್ನ ನಾನು ನಿಮಗೆ ಕೊಡಬೇಕು. ಅದ್ರ ಜೊತೆಗೆ ಯಾರ್ಯಾರು ಫಸ್ಟ್ ಟೈಮ್ ನನ್ನ ಒಂದು ಚಾನಲ್, ನನ್ನ ಒಂದು ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಒಂದು ಬೆಲ್ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಬಟನ್ ಆನ್ ಮಾಡ್ಕೊಳ್ಳಿ. ಗ್ಯಾಪಲ್ಲೇ ಹುಡ್ಕೋತಾ ಇದ್ದೀನಿ, ನಿಮಗೆ ತಡ ಆಗಬಾರ್ದು ಅನ್ನೋ ಒಂದು ಕಾರಣಕ್ಕೆ. ಸೊ ಒಂದ್ ಸೆಕೆಂಡ್. ಓಕೆ, ಹಾಗಾದ್ರೆ ಬಿಗ್ ಬಾಸ್ ಇಂದ ಬಂದಿರತಕ್ಕಂಥ ಅಪ್ಡೇಟ್ಸ್ಗಳು ಏನೇನು, ಓಕೆ, ಅದನ್ನೆಲ್ಲ ಅಪ್ಡೇಟ್ಸ್ಗಳನ್ನ ಕೊಡ್ತಾ ಹೋಗ್ತೀನಿ. ಮೊದಲನೇದಾಗಿ ಈ ವಾರ ಬಿಗ್ ಬಾಸ್ ಅಲ್ಲಿ ಏನೇನೆಲ್ಲ ನಡೀತು ಅಂತ ನೀವೆಲ್ಲ ನೋಡಿದೀರಾ. ಸಿಕ್ಕಾಪಟ್ಟೆ ಚೇಂಜಸ್ ಆಗೋಗಿದೆ. ರಕ್ಷಿತಾ ಶೆಟ್ಟಿನ ಎರಡನೇ ವಾರದಿಂದ ತಗೊಂಡ್ ಬಂದು ಬೋನಿಂದ ಆಚೆ ಬಿಟ್ಟಿದ್ದಾರೆ, ಅಂದ್ರೆ ಬಿಗ್ ಬಾಸ್ ಮನೆ ಒಳಗಡೆ. ನಾನ್ ಬಿಟ್ಟಾಗ ಅನ್ಕೊಂಡೆ, ಫಸ್ಟ್ ಆಫ್ ಆಲ್ ಈ ರೀಲ್ಸ್ ಮಾಡುವಂತ ಹುಡುಗಿನ ಅದು ಸ್ಪೆಷಲ್ ಎಂಟ್ರಿ ಕೊಟ್ಟು ಇಷ್ಟೊಂದು ಬಿಲ್ಡಪ್ ಕೊಟ್ಟು ಸೀಕ್ರೆಟ್ ರೂಮಲ್ಲಿ ಬಚ್ಚಿಟ್ಟು ತಗೊಂಡ್ ಬಂದ್ ಬಿಡೋಂತ ಅವಶ್ಯಕತೆ ಇತ್ತ ಅಂತಂದೇಳಿ. ಬಟ್ ಈ ಹುಡುಗಿ ಬಂದು ಎರಡು ದಿನದಲ್ಲಿ ಧ್ವಂಸ ಎಬ್ಸದ್ಮೇಲೆ ಅನಿಸ್ತಾ ಇದೆ, ಈ ಹುಡುಗಿನ ಇಷ್ಟೊಂದು ಬಿಲ್ಡಪ್ ಕೊಟ್ಟು ಕರೆಸಿದ್ದು ಒಳ್ಳೇದೇ ಆಯ್ತು ಅಂತ. ನಿಜವಾಗ್ಲೂ ಅಲ್ಲಿರ್ತಕ್ಕಂಥ ಕಂಟೆಸ್ಟೆಂಟ್ಗಳು ಸ್ಟಾರ್ಟಿಂಗ್ ಅಲ್ಲಿ ಅವಳಿಗೆ ಕನ್ನಡ ಸರಿಯಾಗಿ ಮಾತಾಡಕ್ ಬರಲ್ಲ, ಅಲ್ಲಿಗೆ ಅವಳ ಪಾಪ ಮಾತಾಡೋದಕ್ಕೆ ಪ್ರಾಬ್ಲಮ್ ಆಗ್ತಾ ಇದೆ ಅಂತ ಪ್ರತಿ ದಿನ ಒಬ್ಬೊಬ್ರು ಅಬ್ಬಬ್ಬಬ್ಬ ಮುದ್ದಾಡಿದೇನ್ ಕೇಳ್ತೀರಾ, ಮುದ್ದು ಮಾಡಿದ್ದೇನ್ ಕೇಳ್ತೀರಾ, ಸಪೋರ್ಟ್ ಮಾಡಿದ್ದೇನ್ ಕೇಳ್ತೀರಾ. ಇದ್ರ ಜೊತೆಗೆ ಒಟ್ನಲ್ಲಿ ರಕ್ಷಿತಾ ಶೆಟ್ಟಿ ನಮ್ಮನ್ನಂತೂ ಎಂಟರ್ಟೈನ್ ಮಾಡಿದ್ದಾರೆ. ಲೈಕ್ ಎಂತ ಗೊತ್ತುಂಟಾ ಎಂತ ಗೊತ್ತುಂಟಾ ಗಾಯ್ಸ್ ಅನ್ನೋದ್ರ ಮೂಲಕ ನಮ್ಮನ್ನೊಂದ್ ಸ್ವಲ್ಪ ಎಂಟರ್ಟೈನ್ಮೆಂಟ್ ಮಾಡಿದ್ದಾರೆ, it's okay. ಆದ್ರೆ ಕನ್ನಡನೇ ಕಲಿಯಕ್ಕಾಗ್ತಾ ಇಲ್ಲ ಅನ್ನೋ ಒಂದು ಕಾನ್ಸೆಪ್ಟ್ ನ ಯಾರು ಕೂಡ ಒಪ್ಕೊಳಕ್ ಆಗ್ತಾ ಇಲ್ಲ, ನಾನು ಕೂಡ ಒಪ್ಕೊಳ್ಳೋದಿಲ್ಲ. ಕಲಿಬಹುದಾಗಿತ್ತು, ಗೊತ್ತಿಲ್ಲ ಈ ವಿಚಾರದಲ್ಲಿ, ಅದಕ್ಕೆ ಕ್ಲಾರಿಟಿ ಆ ಹುಡುಗಿನ ಕೊಡ್ಬೇಕಾಗುತ್ತೆ. ಆ ಇನ್ನ ವಿಚಾರಕ್ಕೆ ಬರೋದಾದ್ರೆ, ರಕ್ಷಿತಾ ಶೆಟ್ಟಿ ಬಂದಂತ ಹೊಸ್ತರಲ್ಲಿ ನಿಮ್ಗೆ ಈ ಒಂದು ವಿಚಾರನ ನಾನು ಹೇಳಲೇಬೇಕು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ತುಂಬಾ ಇಂಪಾರ್ಟೆಂಟ್. ಏನಪ್ಪಾ ಅಂತಂದ್ರೆ, ರಕ್ಷಿತಾ ಶೆಟ್ಟಿ ಬಿಗ್ ಬಾಸ್ ಮನೆಗೆ ಎರಡನೇ ವಾರ ಒಂದು ಎಂಟ್ರಿ ಕೊಟ್ಟಾಗ ಆ ಮನೇಲಿ ಆಲ್ರೆಡಿ ಎರಡು ಗುಂಪುಗಳಿತ್ತು, ಒಂಟಿ ಮತ್ತೆ ಜಂಟಿ ಅಂತಂದೇಳಿ. ಸೊ ಜಂಟಿ ಗುಂಪಿಗೆ ಸೇರ್ಸಕ್ ಆಗದಿದ್ದಕ್ಕೆ ಒಂಟಿಯಾಗಿ ಬಂದಂತ ರಕ್ಷಿತಾ ಶೆಟ್ಟಿ ಒಂಟಿಯಾಗಿ ಬರ್ತಾರೆ. ಬಟ್ ಅದೇ ವಾರ ಇನ್ನೊಂದು ಇನ್ಸಿಡೆಂಟ್ ನಡೆಯುತ್ತೆ.
ಬಿಗ್ ಬಾಸ್ ಮನೆಗೆ ಒಬ್ಬ ಅಸುರ ಚಕ್ರಾಧಿಪತಿ ಕಾಕ್ರೋಚ್ ಸುಧೀರ್ ಅವ್ರನ್ನ ಅಸುರ ಚಕ್ರಾಧಿಪತಿ ಅಂತ ನೇಮಿಸ್ತಾರೆ. ಸೊ ಅವರ ಒಂದು ಮಾತು ದಯೆ ದಾಕ್ಷಿಣ್ಯ ಇಲ್ಲದಂತ ಅವರ ಮಾತನ್ನ ಎಲ್ಲರೂ ಕೇಳಬೇಕಾಗಿರುತ್ತೆ. ಸೊ ಈ ಒಂದು ಮಾತನ್ನ ನಾನು ಕೇಳಲ್ಲ ಅಂತೇಳಿ ಅಶ್ವಿನಿ ಗೌಡ ಅವರು ಅಪೋಸ್ ಮಾಡ್ತಾರೆ. ಅವರೊಬ್ಬರನ್ನ ಹೊರತುಪಡಿಸಿ ಮಿಕ್ದವ್ರೆಲ್ಲರೂ ಕೂಡ ಅವರ ಸೇವೆ ಮಾಡ್ತಾರೆ. ಸೊ ಇವರೊಬ್ರು ಒಂಟಿಯಾಗಿ ಉಳ್ಕೋತಾರೆ. ಬಟ್ ಇವ್ರಿಗೆ ಇದು ಶೇಪ್ ಔಟ್ ಆಗ್ತಾ ಇತ್ತೋ ಅಥವಾ ನಾನು ಮಾಡ್ತಾ ಇರೋ ಸರಿ ಅನಿಸ್ತಾ ಇತ್ತೋ ಒಟ್ನಲ್ಲಿ ಗೊತ್ತಿಲ್ಲ. ಅಂತ ಸಂದರ್ಭದಲ್ಲಿ ಬಂದಂತ ರಕ್ಷಿತಾ ಶೆಟ್ಟಿ ಸಣ್ಣದಾಗಿ ಕ್ಲಾಶ್ ಆಗುತ್ತೆ ಕಾಕ್ರೋಚ್ ಸುಧಿ ಅವ್ರ ಜೊತೆ. ಸೊ ಕಾಕ್ರೋಚ್ ಸುಧಿ ಅವ್ರ ಜೊತೆ ಸಣ್ಣ ಕ್ಲಾಶ್ ಆದ್ಮೇಲೆ ಆ ಸಂದರ್ಭದಲ್ಲಿ ಇದೇ ಸರಿಯಾದ ಟೈಮ್ ಅಂತಂದೇಳಿ ಅವರನ್ನ ಅಂದ್ರೆ ರಕ್ಷಿತಾ ಶೆಟ್ಟಿನ ಕನ್ವಿನ್ಸ್ ಮಾಡೋದ್ರ ಮೂಲಕ, ನಿಧಾನಕ್ಕೆ ಬೆಣ್ಣೆ ಹಚ್ಚೋದ್ರ ಮೂಲಕ ಅಶ್ವಿನಿ ಗೌಡ ಅವರು ತನ್ನ ಕಡೆಗೆ ಎಳ್ಕೊಂತಾರೆ. ಸೊ ಆಗ ಒಬ್ರಿದ್ದವ್ರು ಇಬ್ರಾಗ್ತಾರೆ. ಅದಾದ್ಮೇಲೆ ಜಾನ್ವಿ ಅವ್ರು ಬರ್ತಾರೆ, ಮೂರ್ ಜನ ಆಗ್ತಾರೆ. ಇದ ಹಿಂಗೆ ನಿಧಾನಕ್ಕೆ ಮಲ್ಲಮ್ಮ ಅವ್ರನ್ನೂ ಎಳ್ಕೊಂತಾರೆ. ಸೊ ನಿಧಾನಕ್ಕೆ ಧ್ರುವ ಅವ್ರನ್ನೂ ಎಳ್ಕೊಂತಾರೆ. ಸೊ ಒಟ್ಟಿನಲ್ಲಿ ಅಸುರ ಚಕ್ರಾಧಿಪತಿನ ಮಲಗಿಸ್ಬಿಟ್ಟು ಅರಸಿ ಮಾತ್ ಅನ್ನೋದು ರಾಜಮಾತೆ ನಾನೇ ಗ್ರೇಟು ಅನ್ನೋ ತರನೇ ನನ್ನಿಂದಾನೇ ಬಿಗ್ ಬಾಸ್ ಮನೆ ಅನ್ನೋ ತರ ಒಟ್ಟಿನಲ್ಲಿ ಒಂದು ಎನ್ವೈರನ್ಮೆಂಟ್ ನ ಕ್ರಿಯೇಟ್ ಮಾಡ್ತಾರೆ ಅಶ್ವಿನಿ ಗೌಡ ಅವರು. ಓಕೆ, ಇದು ಸರಿನಾ ತಪ್ಪು ಅದೆಲ್ಲ ಗೊತ್ತಿಲ್ಲ, ಒಟ್ಟಿನಲ್ಲಿ ನಡೆದಿದ್ದು ನಾನು ಮಾತಾಡ್ತಾ ಇದ್ದೀನಿ ಅಷ್ಟೇ. ಸೊ ಈಗ ಒಂದಷ್ಟು ಟಾಸ್ಕ್ಗಳೆಲ್ಲ ಆದ್ಮೇಲೆ ಒಂದು ನಾಲ್ಕು ಜನ ಯಾರ್ಯಾರಪ್ಪ ಅಂತಂದ್ರೆ ಮಾಳೂರು ಮತ್ತೆ ಕಾಕ್ರೋಚ್ ಅವರು, ಅಶ್ವಿನಿ ಗೌಡ ಅವರು, ಇವ್ರುಗಳೆಲ್ಲ ಏನ್ ಫೈನಲ್ ಸೆಲೆಕ್ಟ್ ಆಗಿರ್ತಕ್ಕಂಥ ನಾಲ್ಕು ಜನ ಕಂಟೆಸ್ಟೆಂಟ್ಗಳಿದ್ರು. ಈ ನಾಲ್ಕು ಜನರನ್ನ ಹೊರತುಪಡಿಸಿ ಈ ವಾರ ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗ್ತಕ್ಕಂಥ ಮಿಕ್ಕಿರೋ ಕಂಟೆಸ್ಟೆಂಟ್ಗಳಲ್ಲಿ ಯಾರ್ಯಾರು ಆಚೆ ಹೋಗ್ತಾರೆ ಅನ್ನೋ ಒಂದು ಸ್ಪರ್ಧೆ ನಡೀತಾ ಇದೆ, ವೋಟಿಂಗ್ ನಡೀತಾ ಇದೆ. ನೀವು ಇನ್ನೂ ಕೂಡ ವೋಟ್ ಮಾಡುವಂತ ಅವಕಾಶ ಇದೆ. ಬಹುಶಃ ನಾಳೆವರೆಗೂ ಪರ್ಮಿಷನ್ ಇರ್ಬೋದು, ವೋಟಿಂಗ್ ಬೂತ್ ಓಪನ್ ಆಗಿರುತ್ತೆ. ನೀವು ಯಾರ್ಯಾರನ್ನ ಉಳಿಸ್ಕೋಬೇಕಂತೀರ ನಾವು ವೋಟಿಂಗ್ ಮೂಲಕ ಉಳಿಸ್ಕೋಬಹುದು. ಬಟ್ ಆದ್ರೂ ಅನ್ಫಾರ್ಚುನೇಟ್ಲಿ ನನಗೆ ಬಂದಿರತಕ್ಕಂಥ ಮಾಹಿತಿ ಪ್ರಕಾರ ಆಲ್ರೆಡಿ ಸತೀಶ್ ಅವ್ರು ಆಚೆ ಹೋಗಿದ್ದಾರೆ, ಡಾಗ್ ಬ್ರೀಡ್ ಸತೀಶ್ ಅವ್ರು ಆಚೆ ಹೋಗಿದ್ದಾರೆ. ಬಟ್ ಈಗ ಎಕ್ಸ್ಕ್ಲೂಸಿವ್ ನ್ಯೂಸ್ ಏನಪ್ಪಾ ಅಂತಂದ್ರೆ ಯಾರೋ ಒಬ್ರು ಇನ್ನೊಬ್ರು ಆಚೆ ಹೋಗ್ತಕ್ಕಂಥ ಕಂಟೆಸ್ಟೆಂಟ್ ಗಳ ಹೆಸರನ್ನ ನಾನು ರಿವೀಲ್ ಮಾಡ್ತಾ ಇದ್ದೀನಿ. ಆ ಹೆಸರು ಯಾರಾಗಿರ್ತಾರೆ, ಸೊ ನಾನು ಕನ್ಫರ್ಮ್ ಆಗಿ ಬಂದಿರತಕ್ಕಂಥ ಮಾಹಿತಿನ ಇವ್ರು ಆಗಿರ್ಬೋದು ಅನ್ನೋ ಒಂದು ಗೆಸ್ ಮೇಲೆ ಹೇಳ್ತಾ ಇದ್ದೀನಿ. ಸೊ ನಾನು ಹಂಡ್ರೆಡ್ ಪರ್ಸೆಂಟ್ ಅಂತ ಹೇಳ್ಬಿಟ್ರೆ ಸೊ ಪ್ರಾಬ್ಲಮ್, ಪಾಪ ಅವ್ರುಗಳಿಗೆ ತೊಂದರೆ ಆಗ್ಬಾರ್ದಲ್ಲ. ಹಾಗಾಗಿ ಒಟ್ನಲ್ಲಿ ಈ ವಾರ ಮನೆಗೆ ಹೋಗ್ತಕ್ಕಂತ ಇನ್ನೊಬ್ಬ ಕಂಟೆಸ್ಟೆಂಟ್ ಯಾರು ಅಂತ ನನಗೆ ಮಾಹಿತಿ ಬಂದಿದೆ ಅಂದ್ರೆ ಮಂಜು ಭಾಷಿಣಿ ಅವರು. ಹೌದು, ಮಂಜು ಭಾಷಿಣಿ ಅವರ ಫ್ಯಾನ್ಸ್ ಯಾರ್ಯಾರಿದ್ದೀರಾ ಗೊತ್ತಿಲ್ಲ. ಒಟ್ನಲ್ಲಿ ಮಂಜು ಭಾಷಿಣಿ ಅವರು ಇರ್ಬೇಕಾಗಿತ್ತು ಅಂತ ನನಗೆ ಅನಿಸ್ತಾ ಇದೆ. ಬಟ್ ಅವರನ್ನ ಹೊರತುಪಡಿಸಿ ಬೇರೆ ಯಾರನ್ನ ಆಚೆ ಕಳಿಸಬಹುದಾಗಿತ್ತು, ಸ್ಪಂದನ ಅವ್ರನ್ನ ಕಳಿಸಬಹುದಾಗಿತ್ತು ಅನಿಸುತ್ತೆ ನನಗೆ. ಯಾಕೆಂದ್ರೆ ಗೇಮ್ ನ ಚೆನ್ನಾಗಿ ಆಡ್ಲಿಲ್ವಲ್ಲ ಆ ಒಂದು ಕಾರಣಕ್ಕ. ಹೌದು, ಅದೇ ಒಂದು ಕಾರಣನ ತಗೋಬಹುದು. ಬಟ್ ಆದ್ರೆ ಆ ಒಂದು ಆಟಕ್ಕೆ ಬರೋದಾದ್ರೆ ಮಂಜು ಭಾಷಿಣಿ ಅವರು ಕೂಡ ಈಕ್ವಲಿ ಇದ್ದಾರೆ. ಸೊ ಹಾಗಾಗಿ ಇವ್ರನ್ನ ಚೂಸ್ ಮಾಡಿದ್ದು ಕೂಡ ತಪ್ಪಿಲ್ಲ ಅಂತ ಅನಿಸ್ತಿದೆ. ಹೌದು ಸ್ನೇಹಿತರೆ, ನನಗೆ ಬಂದಿರತಕ್ಕಂಥ ಮಾಹಿತಿ ಪ್ರಕಾರ ಮಿಡ್ ವೀಕ್ ಎಲಿಮಿನೇಷನ್ ಅಲ್ಲಿ ಆಲ್ರೆಡಿ ಸತೀಶ್ ಅವರು ಆಚೆ ಹೋಗಿದ್ದಾರೆ. ಈಗ ನೆಕ್ಸ್ಟ್ ಈ ವಾರ ಮನೆಗೆ ಹೋಗ್ತಕ್ಕಂಥ ಇನ್ನೊಬ್ಬ ಕಂಟೆಸ್ಟೆಂಟ್ ಯಾರಪ್ಪ ಅಂತಂದ್ರೆ ನಮ್ಮ ಮಂಜು ಭಾಷಿಣಿ ಅವರು. ಹೌದು, ಇದು ನನಗೆ ಬಂದಿರತಕ್ಕಂಥ ಒಂದು ಹೊಸ ಎಕ್ಸ್ಕ್ಲೂಸಿವ್ ಮಾಹಿತಿ. ಇದಾದ್ಮೇಲೆ ನೆಕ್ಸ್ಟ್ ಕಾಕ್ರೋಚ್ ಸುಧಿ ಅವರು, ಅಶ್ವಿನಿ ಗೌಡ ಅವರು, ಮಾಲು, ಸ್ಪಂದನ, ರಾಶಿಕಾ ಶೆಟ್ಟಿ, ಆಮೇಲೆ ಇವರೆಲ್ಲ grand finale, first grand finale ಇರ್ತಕ್ಕಂಥ ಟಾಪ್ ಫೈವ್ ಫೈನಲಿಸ್ಟ್ಗಳು. ಇದಾದ್ಮೇಲೆ ಪ್ರೋಗ್ರೆಸಿಂಗ್ ಅಲ್ಲಿ ಅಭಿ ಅವರು, ಧನು ಅವರು, ಕಾವ್ಯ, ರಾಶಿಕಾ, ಗಿಲ್ಲಿ ಇವರೆಲ್ಲ ಇದ್ದಾರೆ. ಅಫ್ಕೋರ್ಸ್ ಜಾನ್ವಿ ಮತ್ತೆ ಚಂದ್ರಪ್ರಭಾ, ರಕ್ಷಿತಾ ಇವರು ರೌಂಡ್ ತ್ರೀ ಅಲ್ಲಿ ಎಲಿಮಿನೇಷನ್ ಆಗುವಂತ ಚಾನ್ಸಸ್ ತುಂಬಾ ಇದೆ because of the voting ಅಂತ ನಾನು ಹೇಳ ಹೇಳಲಾಗ್ತಿದೆ. Because ಯಾಕೆ ಅಂತಂದ್ರೆ ಆ, ಮೊನ್ಮೊನ್ನೆ ಮೊನ್ಮೊನ್ನೆ ಅಷ್ಟೇ ರ- ರಕ್ಷಿತಾ ಶೆಟ್ಟಿ ಬಂದಿರೋದ್ರಿಂದ ರಕ್ಷಿತಾ ಶೆಟ್ಟಿ ಎಷ್ಟು ಜನ ಫ್ಯಾನ್ ಫಾಲೋಯಿಂಗ್ ಇದಾರೋ ಗೊತ್ತಿಲ್ಲ. ಅವರ ಒಂದು ಪರ್ಫಾರ್ಮೆನ್ಸ್ ಇನ್ನು ತೋರಿಸುವಂತ ಅವಕಾಶ ಬಂದಿಲ್ಲ, ಎಲ್ಲೂ ಕೂಡ ಗೇಮ್ಗಳನ್ನ ಆಡಿಲ್ಲ. ಇನ್ನು ಚಂದ್ರಪ್ರಭಾ ಅವರ ವಿಚಾರಕ್ಕೆ ಬಂದ್ರೆ ಅವರ ಒಂದು ಕಾಮಿಡಿ ಟೈಮಿಂಗ್ಸ್ ಹೊರಗಡೆ ನಾವು ಎಷ್ಟು ನೋಡಿದ್ವೋ ಅದನ್ನ ಹೊರತುಪಡಿಸಿ ಬಿಗ್ ಬಾಸ್ ಮನೇಲಿ ಜಸ್ಟ್ ನಾವು ಒಂದು ಟ್ವೆಂಟಿ ತರ್ಟಿ ಪರ್ಸೆಂಟ್ ಮಾತ್ರ ನೋಡೋದಕ್ಕಾಗಿದೆ. ಅದ ಅದನ್ನ ಅಥವಾ ಗಿಲ್ಲಿ ಅವ್ರ ಮುಂದೆ ಅವರ ಒಂದು ಪರ್ಫಾರ್ಮೆನ್ಸ್ ಆಚೆ ಬರ್ತಾ ಇಲ್ವೋ ಅದು ಗೊತ್ತಿಲ್ಲ, ಅಥವಾ ಗಿಲ್ಲಿ ಅವರನ್ನ ಕಾಲ ಕಾಲು ಎಳಿತಾ ಇದಾರೋ ಅದು ಕೂಡ ಗೊತ್ತಿಲ್ಲ. ಒಟ್ನಲ್ಲಿ ಚಂದ್ರಪ್ರಭಾ ಅವರ ಒಂದು ಪರ್ಫಾರ್ಮೆನ್ಸ್ ಅಷ್ಟು ಇನ್ನೂ ಹೊರಗಡೆ ಆಚೆ ಬರ್ತಾ ಇಲ್ಲ. ಸೊ ಹಾಗಾಗಿ ಚಂದ್ರಪ್ರಭಾ ಅವರು, ಇನ್ನ ನೆಕ್ಸ್ಟ್ ಜಾನ್ವಿ ಅವರು, ಅವರ ಒಂದು ಪರ್ಫಾರ್ಮೆನ್ಸ್ ನ ತೋರ್ಸಕ್ ಆಗ್ತಾ ಇಲ್ಲ. ಬರೀ ಉಳಿ ಹಿಂಡೋ ಅಂತ ಕೆಲಸ ನಡೀತಾ ಇದೆ ಬಿಟ್ರೆ ಬೇರೆ ಏನು ತೋರ್ಸ್ಕೊತಾ ಇಲ್ಲ. ಇನ್ನ ರ- ರಕ್ಷಿತಾ ಶೆಟ್ಟಿ, because Rakshita Shetty ಏನಕ್ಕೆ ಅಂತಂದ್ರೆ ಅವ್ರನ್ನ ಹೊರತುಪಡಿಸಿ ಮಿಕ್ದವರೆಲ್ಲರೂ ಕೂಡ ಅವರದ್ದೇ ಆದಂತ ಒಂದಷ್ಟು ವೋಟಿಂಗ್ ಮಾಡುವಂತ ಒಂದು ಫ್ಯಾನ್ ಫಾಲೋಯಿಂಗ್ ನ ಹೊಂದಿದ್ದಾರೆ, ಅದಕ್ಕೋಸ್ಕರ. ಸೊ ಇದಿಷ್ಟು ಸ್ನೇಹಿತರೆ, ನೆಕ್ಸ್ಟ್ ರೌಂಡ್ ತ್ರೀ ಅಲ್ಲಿ ಅಂದ್ರೆ ರೌಂಡ್ ಒನ್ ಅಲ್ಲಿ ಆಲ್ರೆಡಿ ಸತೀಶ್ ಅವರು ಆಚೆ ಹೋಗಿದ್ದಾಯ್ತು, ರೌಂಡ್ ಟೂ ಅಲ್ಲಿ ಮಂಜು ಭಾಷಿಣಿ ಅವರು ಹೋಗ್ತಾರೆ. ಇನ್ನ ರೌಂಡ್ ತ್ರೀ ಎಲಿಮಿನೇಷನ್ ಅಂತ ಬಂದಾಗ ಆ, ರಕ್ಷಿತಾ ಶೆಟ್ಟಿ ಮತ್ತೆ ಇನ್ನಿಬ್ರು ಯಾರು, ಆ, ಚಂದ್ರಪ್ರಭಾ ಮತ್ತೆ ಜಾನ್ವಿ ಅವರು, ಇವರು ಹೋಗುವಂತ ಅವಕಾಶ ಸಿಕ್ಕಾಬಟ್ಟೆ ಅಂದ್ರೆ ನೈಂಟಿ ಅಬೋವ್ ಇದೆ, ನೈಂಟಿ ಪರ್ಸೆಂಟ್ ಗಿಂತ ಹೆಚ್ಚಾಗಿ ಕಾಣಿಸ್ ಕಾಣಿಸ್ಕೊತಾ ಇದೆ. ಸೊ ಇದಿಷ್ಟು ಸಿಕ್ಕಿರ್ತಕ್ಕಂಥ ಮಾಹಿತಿ. ಸೊ ಇದೇ ತರ ಮಾಹಿತಿಗೋಸ್ಕರ ನೀವು ಆದಷ್ಟು ಬೇಗ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆಂದ್ರೆ ಇದು ಹಂಡ್ರೆಡ್ ಪರ್ಸೆಂಟ್ ನ್ಯೂಸ್. ನಿಮ್ಗೆ ಡೌಟ್ ಇದ್ರೆ ಈ ವಾರ ಮುಗಿದ ಮೇಲೆ ನೀವೇ ಕನ್ಫರ್ಮ್ ಮಾಡ್ಕೋಬಹುದು. ಕನ್ಫರ್ಮ್ ಮಾಡ್ಕೊಂಡ ಮೇಲೆ ಮರೀದೆ ಬಂದು ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಓಕೆ, ಮತ್ತೆ ಏನಾದರೂ ಹೊಸ ಅಪ್ಡೇಟ್ಸ್ಗಳು ಸಿಕ್ಕಿದ್ರೆ ಆ ಒಂದಷ್ಟು ಅಪ್ಡೇಟ್ಸ್ಗಳ ಜೊತೆ ನಾನು ಬಂದು ನಿಮ್ಮನ್ನ ಭೇಟಿ ಮಾಡ್ತೀನಿ, ನಿಮಗೆ ಮಾಹಿತಿಗಳನ್ನ ನೀಡ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ಒಂದು ಇವನ್ನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ. Love you, love you all.